ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಸುಖವು ತ್ಯಾಗದಲ್ಲಿರುತ್ತದೆ, ಭೋಗದಲ್ಲಿ ಇರುವುದಿಲ್ಲ. ಯಾವುದಾದರೊಂದು ವಸ್ತುವು ಬೇಕೆನಿಸಿ ಅದು ಪ್ರಾಪ್ತವಾಗದಿದ್ದರೆ ದುಃಖವಾಗುತ್ತದೆ. ಯಾವುದಾದರೊಂದು ವಸ್ತು ಬೇಕೆನಿಸಗೊಡಬಾರದು. ಭಗವಂತನು ಇಟ್ಟದ್ದರಲ್ಲಿಯೇ ಸಮಾಧಾನ ಹೊಂದಬೇಕು. ಇದಕ್ಕೆ ವೈರಾಗ್ಯವೆನ್ನುತ್ತಾರೆ. ನಾವು ವಿಷಯಗಳಲ್ಲಿಯೇ ಮುಳುಗುತ್ತಿರುತ್ತೇವೆ ಹಾಗೂ ಪುನಃ ಪುನಃ ವಿಷಯಗಳ ಆಶ್ರಯವನ್ನು ಹೊಂದಿದ್ದಾದರೆ ನಾವು ಅದರಲ್ಲಿಯೇ ಅಧಿಕಾಧಿಕ ಮುಳುಗುವುದಿಲ್ಲವೇ? ವಿಷಯದ ಆಸೆ ಹಿಡಿಯುವುದೆಂದರೆ ಅವುಗಳ ದಾಸರಾದಂತೆಯೇ ಆಗು ಇರುತ್ತದೆ. ಮನುಷ್ಯನು ಸುಖಕ್ಕಾಗಿ ಧಡಪಡಿಸುತ್ತಾನೆ ಹಾಗೂ ಕೊನೆಗೆ ದುಃಖಮಯವಾದ ವಿಷಯದ ಆಸೆಯನ್ನು ಮಾಡುತ್ತಾನೆ. ಸುಖವು ತ್ಯಾಗದಲ್ಲಿ ಇರುತ್ತದೆ, ಭೋಗದಲ್ಲಿ ಇರುವುದಿಲ್ಲವೆಂದು ಬಹಳಷ್ಟು ಜನರಿಗೆ ಮನವರಿಕೆ ಆಗುವುದಿಲ್ಲ. ಸ್ಪರ್ಶಮಣಿಗೆ ಕಬ್ಬಿಣವು ತಾಕಿತೆಂದರೆ ಅದು ಬಂಗಾರವಾಗುತ್ತದೆ, ಆದರೆ ಬೆಳ್ಳಿಯ ಸ್ಪರ್ಶದಿಂದ ಅದು ಬಂಗಾರವಾಗುವುದಿಲ್ಲ. ಅದರಂತೆ ನಾವು ದೀನರಿಗಿಂತ ದೀನ ಅಂದರೆ ಅಭಿಮಾನರಹಿತರಾಗಬೇಕು. ಹೀಗೆ ಆಗುವುದರಿಂದಲೇ ಭಗವಂತನಿಗೆ ಅನನ್ಯವಾಗಿ ಶರಣು ಹೋಗಲು ಬರುತ್ತದೆ. ಇದಕ್ಕಾಗಿ ಅವನ ಕೃಪೆಯೇ ಬೇಕಾಗುತ್ತದೆ. ನಾವು ಅದನ್ನು ನಿತ್ಯ ಪ್ರಾರ್ಥಿಸಬೇಕು. ಯಾವುದಾದರೊಂದು ವಿಷಯದಿಂದ ನಮ್ಮ ಮನಸ್ಸು ಅಸ್ವಸ್ಥವೇಕೆ ಆಗುತ್ತದೆ? ಈ ವಿಷಯವನ್ನು ನಾವು ಸತ್ಯವೆಂದು ತಿಳಿಯುವುದೇ ಅದಕ್ಕೆ ಕಾರಣವು. ಇದೆಲ್ಲವೂ ಆಟವಾಗಿರುತ್ತದೆ, ಇದು ಮಿಥ್ಯೆಯಾಗಿರುತ್ತದೆ. ನಾಟಕದಲ್ಲಿ ನಟನು ತನ್ನ ಪಾತ್ರವನ್ನು ನಿಜವಿದ್ದಂತೆಯೇ ಅನು ಅಭಿನಯಿಸುತ್ತಾನೆ. ಇದರಂತೆ ವ್ಯವಹಾರ ಮಾಡಬೇಕು. ಸುಖ ಸಮಾಧಾನಗಳು ಸತ್ಯದಲ್ಲಿರುತ್ತವೆ, ಮಿಥ್ಯೆಯಲ್ಲಿ ಇರುವುದಿಲ್ಲ. ಇಂದಿನವರೆಗೆ ವಿಷಯ ಸೇವನೆ ಮಾಡಿದೆವು, ಆದರೆ ನಮಗೆ ಅವುಗಳಲ್ಲಿ ಸುಖವಾಗಲಿಲ್ಲ ಅಂದ ಮೇಲೆ ವಿಷಯಗಳು ಮಿಥ್ಯಾ ಇರುತ್ತವೆ ಎಂದು ನಿಮಗೆ ಭಗವಂತನು ಅನುಭವ ಕೊಟ್ಟಂತಾಗಲಿಲ್ಲವೇ?
ಆದರೂ ಕೂಡ ನೀವು ಈ ವಿಷಯಗಳಲ್ಲಿಯೇ ಪ್ರಪಂಚವು ಹೇಗೆ ಸುಧಾರಿಸೀತು ಎಂದು ನನ್ನನ್ನು ಕೇಳುತ್ತೀರಿ. ಇದಕ್ಕೆ ಏನನ್ನಬೇಕು? ಯಾವುದು ದುಃಖಮಯವಾಗಿರುತ್ತದೆಯೋ ಅದರಲ್ಲಿ ಸುಖ ಎಲ್ಲಿಂದ ಪ್ರಾಪ್ತವಾದೀತು? ಸಣ್ಣ ಹುಡುಗಿಯರು ಗೊಂಬೆಯಾಟ ಆಡಿದರು. ಅವರಲ್ಲಿ ಬಡವಳಾದ ಹುಡುಗಿಯು ಚಪಾತಿ ಗುಳಂಬ ಮಾಡಿದಳು ಹಾಗೂ ಶ್ರೀಮಂತ ಹುಡುಗಿಯು ಶ್ರೀಖಂಡ ಮತ್ತು ಬಾಸುಂದಿ ಮಾಡಿದಳು. ಮೊದಲನೆಯವಳ ಗುಳಂಬವು ಹೊಟ್ಟೆ ತುಂಬುವುದಕ್ಕೆ ಎಷ್ಟು ನಿರುಪಯೋಗಿಯೋ, ಎರಡನೆಯವಳ ಶ್ರೀಖಂಡವು ಅಷ್ಟೇ ನಿರುಪಯೋಗಿಯಾಗಿರುತ್ತದೆ. ಪ್ರಪಂಚದ ಸತ್ಯತ್ವವು ಹೀಗೆ ಇರುತ್ತದೆ. ಪ್ರಪಂಚಕ್ಕಾಗಿ ಹೆಂಡತಿ ಮಕ್ಕಳ ಅವಶ್ಯಕತೆ ಏನೂ ಇರುವುದಿಲ್ಲ. ಯಾವನು ಎರಡನೆಯವರನ್ನು ಅವಲಂಬಿಸಿಕೊಂಡಿರುತ್ತಾನೆಯೋ ಅವನು ಪ್ರಾಪಂಚಿಕನೇ ಆಗಿರುತ್ತಾನೆ. ಆದ್ದರಿಂದ ಮನುಷ್ಯನು ಒಬ್ಬನೇ ಇದ್ದರೂ ಅವನು ಪ್ರಾಪಂಚಿಕನೇ ಆಗಿರುತ್ತಾನೆ. ಎರಡನೆಯವರಿಂದ ಸುಖ ಸಂಪಾದಿಸಲು ಪ್ರಯತ್ನ ಮಾಡುವ ಮನುಷ್ಯನು ಪ್ರಾಪಂಚಿಕನೆಂದೇ ತಿಳಿಯಬೇಕು. ಐದು ಜನರು ಸೇರಿ ಪ್ರಪಂಚವಾಗುತ್ತದೆ. ಅದರಲ್ಲಿ ಪ್ರತಿಯೊಬ್ಬನೂ ಸ್ವಾರ್ಥಿಯಾಗಿರುತ್ತಾನೆ. ಆದರೆ ಎಲ್ಲ ಸುಖವು ಒಬ್ಬನಿಗೆ ಸಿಗಲು ಹೇಗೆ ಶಕ್ಯವಿದೆ? ಪ್ರಪಂಚದಲ್ಲಿ ಅನೇಕ ವಸ್ತುಗಳಿರುತ್ತವೆ. ಆದರೆ ಭಗವಂತನ ಹತ್ತಿರ ಒಂದೇ ವಸ್ತು ಇರುತ್ತದೆ. ಪ್ರಪಂಚದಲ್ಲಿ ಎಷ್ಟೇ ವಸ್ತುಗಳನ್ನು ತಂದರೂ ಪೂರ್ಣವಾಗುವುದಿಲ್ಲ. ಏಕೆಂದರೆ ಒಂದು ವಸ್ತುವನ್ನು ತರುವುದರಲ್ಲಿಯೇ ಎರಡನೆಯ ವಸ್ತುವನ್ನು ತರುವುದರ ಬೀಜವಿರುತ್ತದೆ. ಭಗವಂತನ ವಿಷಯದಲ್ಲಿ ಹೀಗೆ ಆಗುವುದಿಲ್ಲ. ಭಗವಂತನನ್ನು ಒಮ್ಮೆ ಪಡೆದದ್ದಾದರೆ ಮತ್ತೆ ಯಾವ ವಸ್ತುವನ್ನು ತರಬೇಕಾಗುವುದಿಲ್ಲ. ಇಂಥದೊಂದು ವಸ್ತುವಿರುವುದರಿಂದ ನಾನು ಸುಖಿಯಾಗಿರುತ್ತೇನೆ ಎಂಬ ವೃತ್ತಿಯಲ್ಲಿ ರಾಮನಿರುವುದಿಲ್ಲ. ಏನೂ ಇಲ್ಲದಿರುವಾಗಲೂ ವೃತ್ತಿಯ ಸಮಾಧಾನವಿರಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.